ನಾವು ನಾವು ಮಾಡೋಂಥ ಗುದ್ಲಿ ಪೂಜೆಗೆ ಪ್ರತಿಯೊಂದಕ್ಕೂ ಕೆಲ್ಸಕ್ಕೂ ನಾವು ಹಂಡ್ರೆಡ್ ಪರ್ಸೆಂಟ್ ಫೋಟೋ ಹಾಕ್ಕಂತೀವಿ. ನನ್ನ ಬಗ್ಗೆ ನಾನ್ ಪೋಸ್ಟ್ ಹಾಕೊಳಕ್ ಬೇರೆ ಯಾರೋ ದೊಣ್ಣೆ ನಾಯಕನ ಅಪ್ಪಣೆ ನನಗ್ ಬೇಕಿಲ್ಲ. ಅವತ್ತಿಗೂ ಅವ್ರ ಸಾಧನೆ ಶೂನ್ಯ, ಇವತ್ತಿಗೆ ಬಿಟ್ಬಿಡ್ರಿ. ರಾಜಘಟ್ಟ ಕೆರೆ ಏರಿನೂ ಸುಧಾಕರ್ ಸಾಹೇಬ್ರ ಲೆಟ್ರಲ್ಲಿ, ಜಿಲ್ಲಾ ಉಸ್ತುವಾರಿಗಳ ಲೆಟ್ರಲ್ಲಿ ನಾನ್ ಮಾಡಿಸ್ಕೊಂಡ್ ಬಂದಿರೋದು. ನನಗೆ ಅಧಿಕಾರ ಇಲ್ದೇ ಇರೋವಾಗ್ಲೂ. Any place, any time, any date. First ನಾಲ್ಕೂವರೆ ವರ್ಷ ಅವ್ರು ಇರ್ಲಿಲ್ಲ. ಆಮೇಲೆ ಎನಿ ಪ್ಲೇಸ್ ಎನಿ ಟೈಮ್ ನಾನೇನ್ ಹೇಳೋದ್ ಬೇಕಾಗಿಲ್ಲ. ಕಾಂಗ್ರೆಸ್ ಕಾರ್ಯಕರ್ತರ ಪಾಪ ನನ್ನ ಹತ್ರ ಎಲ್ಲ ಆತ್ಮೀಯವಾಗಿ ಅವ್ರು ಯಾವಾಗ್ಲೂ ಹೇಳದ್ನಲ್ಲ, ಗೌರವಾನ್ವಿತರು ಎಲ್ಲ ನಮ್ಮ ಸ್ನೇಹಿತರುಗಳು ಎಲ್ಲ ಅಲ್ಲಿದ್ದಾರೆ, ಎಲ್ಲ ಆತ್ಮೀಯರು. ಪಾಪ ಅವ್ರು ಹೇಳೋದ್ ಕೇಳಿದ್ರೆ ನಮ್ಗೆ ಬೇಜಾರಾಗುತ್ತೆ. ರಾಜಘಟ್ಟ ಕೆರೆ ನಾನು ಸುಧಾಕರ್ ಸಾಹೇಬ್ರನ್ನ ಒಂದ್ ಸೆಕೆಂಡ್ ಕೇಳಿಸ್ಕೊಂಬಿಡ್ರಿ. ರಾಜಘಟ್ಟ ಕೆರೆ ಏರಿ ಕ್ಲಿಯರ್ ಕಟ್ ಇದಕ್ಕೆ ಲೆಟರ್ ಪ್ರೂಫ್ ಕೊಡ್ಬೇಕು ಅವರು. ಧೀರಜ್ ಮುನಿರಾಜು ಸಂಚಾಲಕರು ಫಲಾನುಭವಿ ಪ್ರಕೋಷ್ಠ, ನಾನ್ ಕೊಟ್ಟಿರುವಂತ ಲೆಟರ್ ಮೇಲೆ ಮಾನ್ಯ ಸುಧಾಕರ್ ಸಾಹೇಬ್ರ ಹತ್ರ ಲೆಟರ್ ಮಾಡಿಸಿ, ಸುಧಾಕರ್ ಸಾಹೇಬ್ರ ಲೆಟರ್ ಮೇಲೆ ಅದು ಅಪ್ರೂವ್ ಆಗಿರುವಂತದ್ದು ನಾನ್ ಪ್ರೂಫ್ ಕೊಡ್ತೀನಿ.
ಈ ವಿಚಾರಕ್ಕೆ ಅವ್ರು ಬಹಿರಂಗ
ಕೇಳಿಸ್ಕೊಳ್ರಿ, ಈಗ ಹೇಳೋವರೆಗೂ ನೀವು ಕೇಳಿದ ಪ್ರಶ್ನೆಗೆ ನಾನು ಆ ಒಂದು ಉದಾಹರಣೆಗಾದ್ರೂ ಆನ್ಸರ್ ಹೇಳ್ಬೇಕಾನೆ. ರಾಜಘಟ್ಟ ಕೆರೆ ಏರಿ ಲಿಂಗನಹಳ್ಳಿ ನಿಖಿಲ್ ಅಂತ ಕಾಂಟ್ರಾಕ್ಟ್ ಕೆಲಸ ಮಾಡ್ತಾರ. ಲೆಟರ್ ಕೊಟ್ಟಿರುವಂತದ್ದು ಡೇಟು ಹೇಳ್ಬಿಡ್ತೀನಿ, ಆಗಸ್ಟ್ ಏಳನೇ ತಾರೀಕು. ಏನಕ್ಕೆ ಆಗಸ್ಟ್ ಏಳನೇ ತಾರೀಕು ಎರಡ್ ಸಾವಿರದ ಇಪ್ಪತ್ತೆರಡು ಅಂತ ಅದು ಹೇಳ್ತೀನಿ. ಅವತ್ತಿಲ್ಲಿ ಜನಕ್ಷೇಮ ಸಂಕಲ್ಪ ಅಂತ ಇತ್ತು. ನಮ್ಮನೇಲೆ ಬಂದು ಪಾಪ ಸಾಹೇಬ್ರು ಅಜಾಕ್ಸ್ ಅವರು ಗುದ್ಲಿ ಪೂಜೆ ಮಾಡಿದ್ರು ಅವತ್ತು. ಅವ್ರನ್ನ ಕರ್ಕೊಂಬಂದು ಇಲ್ಲಿ ನಮ್ಮ ಡೇಟ್ ಟು ಟೈಮ್ ಸಮೇತ ಹೇಳ್ತೀನಿ, ಲೆಟರ್ ನಾನೇ ಹಾಕ್ಸಿರೋಂಥದ್ದು. ಶ್ರೀನಾಥ್ ಅಂತ ಪಿ ಎ ಅವ್ರ ಹತ್ರ ಲೆಟರ್ ನಾನೇ ಇಸ್ಕೊಂಡಿರುವಂಥದ್ದು, ನಾನೇ ಕೊಟ್ಟಿರುವಂಥದ್ದು. ಅವತ್ತಿಗೂ ಅವ್ರ ಸಾಧನೆ ಶೂನ್ಯ, ಇವತ್ತಿಗೆ ಬಿಟ್ಬಿಡ್ರಿ. ರಾಜಘಟ್ಟ ಕೆರೆ ಏರಿನೂ ಸುಧಾಕರ್ ಸಾಹೇಬ್ರ ಲೆಟರ್ ಅಲ್ಲಿ, ಜಿಲ್ಲಾ ಉಸ್ತುವಾರಿಗಳ ಲೆಟರ್ ಅಲ್ಲಿ ನಾನ್ ಮಾಡಿಸ್ಕೊಂಡ್ ಬಂದಿರೋದು. ನನಗೆ ಅಧಿಕಾರ ಇಲ್ದೇ ಇರೋವಾಗ್ಲೂ. ಉದಾಹರಣೆ ನೀವು ಕೇಳಿದ್ ಒಂದ್ ಪ್ರಶ್ನೆಗೆ ಒಂದು ಉದಾಹರಣೆ, ಇನ್ನೂ ಏನಾದ್ರು ಕೇಳಿದ್ರೆ ಇನ್ನೂ ಏನಾದ್ರು ಆನ್ಸರ್ ಹೇಳ್ಬೋದು.
ಒಟ್ಟು ಮೂವತ್ತಾರು ಕೋಟಿ ರೂಪಾಯಿ ಅನುದಾನ ನಾವು ಇವತ್ತವರೆಗೂ ಮಾಡಿರೋದೆಲ್ಲ ನನ್ನ ಅನುದಾನ ಬಿಟ್ಟರೆ ಅವ್ರು ಹೊಸದಾಗಿ ಮಾಡಿದ್ದು.
ಯಾರು ಅವ್ರದ್ದು ನಂದು ಅನ್ನೋದ್ ಏನು ಅಂತ ನಾನು ಇವಾಗ ಒಂದ್ ಕೇಳಿದ್ರಿ, ನೆಕ್ಸ್ಟ್ ಕೇಳ್ತೀರಾ? ಹದಿನಾರು ಕೋಟಿ ರೂಪಾಯಿ ಜಿಲ್ಲಾ ಕ್ರೀಡಾಂಗಣಕ್ಕೆ ತಂದಿದ್ದೀನಿ. ಅಲ್ಲೂ ಏನೋ ಹೇಳಿದ್ರು, ಒಂದು ನಿಮ್ದೇ ಯಾವ್ದೋ ಒಂದಿದೆ, ಒಂದು ಕಾಂಗ್ರೆಸ್ದು ಒಂದು ವೆಬ್ಸೈಟು, ಜಾಗ ನಾನ್ ಮಾಡಿಸಿದ್ದು ಅಂತಾರೆ. ನನಗೆ ನಗು ಬರುತ್ತೆ, ಸಿಕ್ಕಾಪಟ್ಟೆ ನಗು ಬರುತ್ತೆ. ಇಪ್ಪತ್ತು ಎಕರೆ ಇಪ್ಪತ್ನಾಲ್ಕು ಗುಂಟೆ K I D B allotment ಆಗಿರುವಂಥದ್ದು ಯಾವ ವರ್ಷದಲ್ಲಿ? ಅವ್ರು ಮಾಡಿಸಿದ್ದು ಒಂಬತ್ತು ಎಕರೆ ಹದಿನಾರು ಗುಂಟೆ ಕಡ್ಡಿಪುಡಿ ಫ್ಯಾಕ್ಟರಿ ರೋಡಲ್ಲಿ. ಅದಕ್ಕೆ ನೀವು ಹತ್ತು ವರ್ಷ ಶಾಸಕರಾಗಿದ್ರಿ ಅಲ್ವಾ ಸರ್? ಹತ್ತು ವರ್ಷದಲ್ಲಿ ಕಾಂಪೌಂಡ್ ಹಾಕೋಕೆ ಇಪ್ಪತ್ತು ಲಕ್ಷ ಬಿಟ್ರೆ ಇನ್ನೆಷ್ಟು ಅನುದಾನ ಬಂದಿದೆ ಮಾಹಿತಿ ಕೊಡ್ತೀರಾ? ಆ ಜಾಗವನ್ನ ಕೆ I D B ಕೊಟ್ಟು ಇಪ್ಪತ್ತು ಎಕರೆ ಇಪ್ಪತ್ನಾಲ್ಕು ಗುಂಟೆ ಆದಿನಾರಾಯಣಿ ಆದಿನಾರಾಯಣ ಹೊಸಳ್ಳಿಯಲ್ಲಿ ಜಾಗ ತಗೊಂಡು ಅದರಲ್ಲಿ ವಿಶೇಷವಾಗಿ ಅಂತಾರಾಷ್ಟ್ರೀಯ ಮಟ್ಟದ ಸೈಕ್ಲೋಡ್ರೋಮ್ ಪ್ಲಸ್ ಅಂತಾರಾಷ್ಟ್ರೀಯ ಮಟ್ಟದ ಸ್ಟೇಡಿಯಂ ಹದಿನಾರು ಕೋಟಿ ಆಲ್ರೆಡಿ ಅನುದಾನ ಬಿಡುಗಡೆಗೆ ಜಿಯೋ ನಿಮಗ್ ಕೊಡ್ತೀನಿ. ಜಾಗ ನಾನ್ ಮಾಡಿಸ್ತೇನೆ ಅಂತಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಶಾಸಕರು ಯಾರು, ಇಪ್ಪತ್ತ್ ಮೂರರಲ್ಲಿ ಶಾಸಕರು ಯಾರು, ಪೊಸೆಷನ್ ಸರ್ಟಿಫಿಕೇಟ್ ಕೊಟ್ಟಿರೋದು ಯಾವಾಗ, ಫಸ್ಟ್ ಲೆಟರ್ ಹೋಗಿರೋದು ಯಾವಾಗ, ಹೋಗ್ಲಿ ಒಂಬತ್ತು ಎಕರೆ ಹದಿನಾರು ಗುಂಟೆ ಅಕ್ವಿಸಿಷನ್ ಆಗಿರೋದು ಯಾವಾಗ?
ಗೊತ್ತಿದ್ದು ಪಾಪ ಸೆನ್ಸಿಬಿಲಿಟಿ ಇದ್ರೆ ಮಾತಾಡ್ಬೋದು. ನಾನು ಹೇಳಿದ್ದಲ್ಲ, ವಿತೌಟ್ ಡಾಕ್ಯುಮೆಂಟೇಶನ್ ಧೀರಜ್ ಮುನಿರಾಜು ಮಾತಾಡಲ್ಲ.
ಈ ಬಹಿರಂಗ ಚರ್ಚೆಗೆ ಆಹ್ವಾನ ಕೊಡ್ತಾರೆ ಸರ್.
ನಾಲ್ಕೂವರೆ ವರ್ಷ ಆರಾಮಾಗಿರ್ಲಿ, ಲಾಸ್ಟ್ ಆರು ತಿಂಗಳು ಎಂತ ಬಹಿರಂಗ ಚರ್ಚೆಗಾದ್ರೂ ನಾನ್ ಸಿದ್ಧ. ನಾನು ಈಗ ಹತ್ತು ವರ್ಷ ಪಾಪ ಅವ್ರು ನಿಭಾಯಿಸಕ್ ಜನ ಕೊಟ್ಟವ್ರಲ್ರಿ, ನಮಗೂ ನಾಲ್ಕೂವರೆ ವರ್ಷ ಆದ್ರೂ ಬಿಡ್ರಿ. ನಾವು ನಾಲ್ಕೂವರೆ ವರ್ಷ ಆದ್ಮೇಲೆ any place, any time, any date, first ನಾಲ್ಕೂವರೆ ವರ್ಷ ಅವ್ರು ಇರ್ಲಿ ಇಲ್ಲಿ, ಆಮೇಲೆ ಎನಿ ಪ್ಲೇಸ್ ಎನಿ ಟೈಮ್. ನಾನೇನ್ ಹೇಳೋದ್ ಬೇಕಾಗಿಲ್ಲ. ಕಾಂಗ್ರೆಸ್ ಕಾರ್ಯಕರ್ತರ ಪಾಪ ನನ್ನ ಹತ್ರ ಎಲ್ಲ ಆತ್ಮೀಯವಾಗಿ ಅವ್ರು ಯಾವಾಗ್ಲೂ ಹೇಳದ್ನಲ್ಲ, ಗೌರವಾನ್ವಿತರು ಎಲ್ಲ ನಮ್ಮ ಸ್ನೇಹಿತರುಗಳು ಎಲ್ಲ ಅಲ್ಲಿದ್ದಾರೆ, ಎಲ್ಲ ಆತ್ಮೀಯರು ಪಾಪ ಅವ್ರು ಹೇಳೋದ್ ಕೇಳಿದ್ರೆ ನಮ್ಗೆ ಬೇಜಾರಾಗುತ್ತೆ. ಹಂಗಾಗಿ ಎ ಟು ಝೆಡ್, ಒಂದು ಎರಡು ಅಂತಲ್ಲ, ಎ ಟು ಝೆಡ್ ಚರ್ಚೆಗೆ ನಾನಂತೂ ಸಿದ್ಧ. ಈಗ್ಲೇ ಬೇಡ, ಈಗ ನಮಗೂ ಒಂದು ಅವಕಾಶ ಕೊಡ್ಬೇಕಲ್ಲೇನಪ್ಪ, ಏನಪ್ಪ ಮಾಡಿದ್ಯಾ ನೀನು ಅಂತ ಕೇಳಕ್ಕೆ. ಎರಡೂವರೆ ವರ್ಷದಲ್ಲಿ ಏನಾಗಿದೆ ಅನ್ನುವಂಥದ್ದು ನಿಮ್ಗೇನು ಅಂತ ಕಣ್ಣಿಗೆ ಜನಕ್ಕೆ ಕಾಣಿಸುತ್ತೆ. ಇವಾಗ ಒಂದು ಯೋಜನೆ ಸಕ್ಸಸ್ ಆಗಿದೆ, ನಾನ್ ಕೆಲಸ ಮಾಡಿದೀನಿ, ಕೆಲಸ ನಾವ್ ಹೇಳೋದಲ್ಲ, ಜನ ಹೇಳ್ಬೇಕು, ಪಾಪ ಕಷ್ಟ ಪಡ್ತವ್ರಿ, ಕೆಲಸ ಮಾಡ್ತವ್ರಿ, ಅದನ್ನ ಜನಾದೇಶ ಅಂತ ಕೇಳೋಂಥದ್ದು. ನಾನ್ ಕೆಲಸ ಮಾಡ್ದೆ, ನಾನ್ ಕೆಲಸ ಮಾಡ್ದೆ, ನಾನ್ ಕೊಟ್ಟೆ ಅಂತ ನಾನೇ ಹೇಳ್ಕೊಂಡ್ರೆ ಜನ ಹೇಳ್ಬೇಕು ಅದನ್ನ. ನಾವು ನಾವು ಮಾಡೋಂಥ ಗುದ್ಲಿ ಪೂಜೆಗೆ ಪ್ರತಿಯೊಂದಕ್ಕೂ ಕೆಲ್ಸಕ್ಕೂ ನಾವು ಹಂಡ್ರೆಡ್ ಪರ್ಸೆಂಟ್ ಫೋಟೋ ಹಾಕ್ಕಂತೀವಿ. ಪ್ರಜಾಪ್ರಭುತ್ವದಲ್ಲಿ, ಸ್ವಾತಂತ್ರ್ಯದಲ್ಲಿ, under all my fundamental rights ನನಗ ರೈಟ್ಸ್ ಇದೆ. ನನ್ನ ಬಗ್ಗೆ ನಾನ್ ಪೋಸ್ಟ್ ಹಾಕೊಳಕ್ ಬೇರೆ ಯಾರೋ ದೊಣ್ಣೆ ನಾಯಕನ ಅಪ್ಪಣೆ ನನಗ್ ಬೇಕಿಲ್ಲ.